ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಯಶವಂತ್ ಶೆಟ್ಟಿ. ನಾವಿವತ್ತು ಬಂದಿರೋದು ಎಲ್ಲಿಗೆ ಅಂದರೆ ನಂದಿ ಬೆಟ್ಟಕ್ಕೆ.
ನಂದಿ ಬೆಟ್ಟಕ್ಕೆ. ಇಲ್ಲ, ಫಸ್ಟ್ ಮಾಡ.
ಇವತ್ತು ನಮ್ಮ ಜೊತೆ ಇರೋದು ಶಡೆ ಶರಣ,
ಇಲ್ಲ ಇಲ್ಲ, ಫಸ್ಟಿಂದ ಮಾಡಾಕಿಲ್ಲ, ಇದು ಬೇಡ, ಫಸ್ಟಿಂದ ಮಾಡ.
ಆಮೇಲೆ ಊರ್ಗಂಡು ರಾಜು.
ಇಲ್ಲ, ಫಸ್ಟಿಂದ ಮಾಡಂಗಿಲ್ಲ, ಫಸ್ಟಿಂದ ಮಾಡಂಗಿಲ್ಲ.
ಅವನು ಯಾವ ಟೈಟ್ಲ್ ಕೊಡ್ತೀನಿ. ಇನ್ನೊಬ್ಬ ಅವನೇ ನಮ್ಗಳಿಗೆಲ್ಲ ಗಾಂಡುಗೆ ಗಾಂಡು,
ಗಾಂಡು, ದೊಡ್ಡ ಗಾಂಡು.
ದೊಡ್ಡ ಗಾಂಡು.
ಟೀಮ್ ಲೀಡರ್ ಹೆಂಗ್ ಹೊಂಟ ನಾನು ಮುಂದಕ್ಕೆ. ಬರ್ರಿ ಬರ್ರಿ, ನೋಡೋಣ ಬರ್ರಿ.
ಹೆಂಗ್ ಹೊಂಟ ನೋಡ್ರಿ, ನೋಡಕ್ ಮಾತ್ರ ಏನಲ್ಲ ಮಚ್ಚ, ಅದೇನು ನಾನ್ ಒರಿಜಿನ್, ನಾನ್ ಒರಿಜಿನ್ ಪರ್ಸನ್
ಟೀಮ್ ಲೀಡರ್ ಆ ಕಡೆ ಗಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ. ನಾನು ಅರ್ಜುನ್.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರೋ. ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ನೋಡ್ರಿ. ಇವನೇ ಬ್ಲ್ಯಾಕ್ ಕಲರ್ ಶರ್ಟ್ ಹಾಕೊಂಡವನಲ್ಲ ಅವನೇ.
ಬ್ಲಾಕ್ ಕಲರ್ ಶರ್ಟ್, ಚಪ್ರಿ ಪ್ಯಾಂಟ್, ಹಾ,
ಚಪ್ರಿ ಪ್ಯಾಂಟ್, ಚಪ್ರಿ ಶೂಸ್, ಏಯ್ ಜುಡಿಯೋ ಶೂಸ್.
ಜುಡಿಯೋ ಶೂಸ್.
ಹಾ, ಬಾರ ಬಾ. ಅಯ್ಯೋ ಯಪ್ಪ, ಬಸ್ರಿ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ.
ಇವ ಸ್ಕೂಲ್.
ನೀವು ಅಭಿ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ಅಭಿ ಒಂದೊಳ್ಳೆ ದೊಡ್ಡ ಮನುಷ್ಯ.
ಹಾಂ, ಹೇಳು ಹೇಳು ಮಚ್ಚ. ಓಕೆ.
ಅವನಷ್ಟು ಮನೋಭಾವ ಏನು ಮೀನ್ಸ್ ಮನೋಭಾವ, ಪ್ರೀತಿ, ಕಾಳಜಿ ಜಾಸ್ತಿ ತೋರಿಸ್ತಾನೆ.
ಮನೋಭಾವ. ಹಾಂ, ಓಕೆ. ಹಾಂ
ಮತ್ತೆ ಅಭಿ ಅಂದ್ರೆ ಒಂದೊಳ್ಳೆ ಗುಡ್ ಫ್ರೆಂಡ್.
ಹಾಂ, ಗುಡ್ ಫ್ರೆಂಡ್.
ಅತ್ಲ ಒಂದ್ಸರಿ. ಆಮೇಲೆ ಅವನು ಈ ಶರಣ, ಅವನು ಕೂಡಿದ್ರೆ ಏನೋ ಒಂದು ದೊಡ್ಡದು ಸಾಧಿಸ್ಬೇಕಂತಂದು ಇದು ಮಾಡ್ತಾವ್ರೆ.
ಹಾಂ, ಮಾತೇ ಇಲ್ಲ. ಹಾಂ, ಒಟ್ಟಲ್ಲಿ ಸಾಧನೆಗಳು ಮಾಡ್ತಾರೆ. ಏ ಬರ್ರೋ, ಇಷ್ಟು ಬೇಗ ಹೋಗ್ಬೇಡ್ರಿ, ಬರ್ರೋ.
ಸಾಧನೆಗಳು ಅಂತ ಮಾಡ್ತಾರೆ, ಸಾಧನೆಗಳಂತ ಮಾಡ್ತಾರೆ. ಅವರಿಬ್ರು ಸಾಧನೆಗಳು ಮಾಡ್ತಾರೆ.
ಪದೇ ಹೋಯ್ತಾ ಇದಾರೆ.
ಮತ್ತೆ ಮತ್ತೆ ಈ ಅಭಿ ಅಂದ್ರೆ ಒಂದೊಳ್ಳೆ ಏನು
ನಂದಿ ಬೆಟ್ಟದಲ್ಲಿ ಬಂದಿರೋರು ಯಾರು ತೋರಿಸ್ತಿರೋ ಅಂತ ಗುರು ಏನ್ ಮಚ್ಚ ಇದ್ರ ಹೆಸರು?
ಗುಹೆ ನಾವು ತೋರಿಸ್ತಾ ಇದೀವಿ.
ಗುಹೆನ ನಾವು ತೋರಿಸ್ತೀವಿ ಇವತ್ತು. ಬನ್ನಿ friends.
Yashwant and Raju
Yashwant and Raju ಚಲೋ ರೇ, ಏನು ನಡಿಯೋ ಮುಂದೆ ಹೋಗು.
ಬರ ಮಚ್ಚ.
ನೀನ್ ಸಾಯ್ದೆ ಬದುಕಿರೋ, ನಾನು ಬರ್ತೀನಿ ಹಿಂದಗಡೆ. ನೋಡಿ ಫ್ರೆಂಡ್ಸ್, ರಹಸ್ಯವಾದ ಗುಹೆ.
ನೋಡಿ ಫ್ರೆಂಡ್ಸ್, ರಹಸ್ಯವಾದ ದಾರಿ.
ಇಲ್ಲಿಗೆಲ್ಲ ಬಂದ್ಮೇಲೆ ನೀವು ಬರಕ್ ಹೋಗ್ಬೇಡ್ರಿ, ಗುಂಡ್ಗೆಲ್ ದಮ್ಮಿದ್ರೆ ಮಾತ್ರ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಹುಷಾರ ಮಚ್ಚ, ಹೋಗಿ ಬಿಟ್ಟಿಯ ನನ್ನ ಮಗನೇ.
ಯಾರನ್ನ
ಅಮಾಯಕ, ಏನ್ ಮಾಡೋದು?
ಫೋಟೋಗೆ ಹುಟ್ಟಿರಂಗ ಅಂತಂದೆ ಅವನು.
ಅವರಪ್ಪ ಏನು ಕೆಲಸನೇ ಮಾಡ್ಲಿಲ್ಲ.
ಒಂದು ವಿಡಿಯೋ ಮಾಡಿದ್ದೀನಿ ನಿನ್ ಬಗ್ಗೆ ಎಲ್ಲ. ಪೋಸ್ಟ್ ಮಾಡ ಮಚ್ಚ ನಾಳೆ.
ಯಾವುದು?
ಅದನ್ನ ಮಾತಾಡಿದ್ನಲ್ಲ ಈಗ.
ಹಾ ಹಾ ಮಚ್ಚ, ಹಂಗೆ ಜೂಮ್ ಹಾಕ್ತೀನಿ. ಅಭಿ ಇವನ್ ಬಗ್ಗೆ ಏನ್ ಹೇಳೋ, ಶರಣನ್ ಬಗ್ಗೆ.
Sharan good friend and
ಹಾ,
ಅಲ್ಲಿ ಬಿಲ್ಡಪ್ ಅಲ್ಲ, ಲಾಗ್ ಮಾಡ್ತಾ ಇದೀಯಾ?
ಈ ಬೋಸಡಿ ಮಗ ಎಲ್ಲದಕ್ಕೂ ಗುಡ್ ಫ್ರೆಂಡ್ ಗುಡ್ ಫ್ರೆಂಡ್ ಅಂತ ನೀವು.
ಹಂಗೈತೆ ಫಸ್ಟ್ ಹೇಳ್ಬೇಕು, ಆಮೇಲೆ ಆಮೇಲೆ ಬೇರೆ.
ಆಮೇಲೆ ಆಮೇಲೆ ಬೇರೆ ಅಂತೀಯಾ?
ಸುಮ್ಮನೆ ಈಗ ಅದಕ್ಕೆ ಅವ್ನು ಒಳ್ಳೆ ಪಾಪ, ಅವ್ರ ಹುಡುಗಿ ಬಿಟ್ಟಿಂದೆ ಫುಲ್ಲು ನಮ್ ಜೊತೆ ಬೆರ್ತು
ಸುಮ್ಮನೆ. ಹಾ.
ಒಂದೊಳ್ಳೆ.
ಏಯ್ ಇವನ್ ಲೋ ಇದ್ ಮಾಡ್ತಿಲ್ಲ ಅವ್ನ್ ಕತೆ ಹೇಳ್ತಾ ನೋಡತ್ತೆ, ಬೇಜಾರಾಗುತ್ತೆ ನೋಡಕ್ಕೆ.
ಏ ಬರಲೇ ಬರೋ,
ಸಾಕ್ ಬರಲಿ.
ಸಾಕ್ ಬರೋ ರಾಜು.
ಬಾ, ಏನ್ ಮಾಡ್ತೀರಿ?
ಏಯ್ ಬರಲೇ ಇದ ಆಮೇಲೆ ತಗೊಳಂತೆ.
ಏ ಬರೋ.
ಅಲ್ಲೇನ್ ತಗೊಂಡ ಅಲ್ಲೇ
ಹಂಗೆ ಹೋಗೋಣ ಇರಲ್ಲ, ಹಂಗೆ ಹೋಗೋದಷ್ಟೇ. ಏ ಬಾರ ಮಚ್ಚ,
ಚೆನ್ನಾಗಿದೆ ಬಾ, ಒಂದು ಫೋಟೋ.
ಹಾ ಹೋಗೋ, ಫೋಟೋ ಬೇಕೇನೋ ಮಚ್ಚ ನಿನ್ಗೂ?
ಸಾಕು ಸಾಕು.
ನೋಡ್ರಿ ಇವನೇ ನಮ್ಮ ಶಡೆ ರಾಜು.
ಏಯ್ ಒಳ್ಳೆ ಒಳ್ಳೆ ಮಾತಾಡು.
ನಾನು ನೋಡ್ರಿ ಒಳ್ಳೆ ಹುಡುಗ, ಅಮಾಯಕ ನಾನು.
ಇವನಂಕ್ರು ಆ ಕಡೆ ಗಾಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ, ಒಂದೇ.
ನಮ್ಮ ಬಗ್ಗೆ ಏನ್ ಹೇಳ್ತೀಯ ಮಚ್ಚ?
ನಿನ್ ಬಗ್ಗೆನಾ? ನೀನ್ ದೊಡ್ಡ ಜಡೆ ನನ್ನ ಮಗ.
ಅದ್ ನೀನೇನ್ ಹೇಳೋದ್ ಬಿಡುದು, ನನಗೆ ಗೊತ್ತು. ಇಲ್ಲಿ ಇವಾಗ ನಮ್ಮ
ಒಳ್ಳೆ ಮಾತಾಡು.
ರಾಜು ಮಚ್ಚ ಒಳ್ಳೆ ಮಾತಾಡ್ಬೇಕಾ ನಿನ್ ಬಗ್ಗೆ? ಅಲ್ಲ ನನ್ನ ಮಗನೇ, ನೀನು ಹುಟ್ಟಿರೋದೇ ಒಂದು ಅಪಶಕುನ, ನಿನ್ ಬಗ್ಗೆ ಹೆಂಗೋ ಒಳ್ಳೇದು ಮಾತಾಡ್ಲಿಲ್ಲ. ಇವಾಗ ನಮ್ಮ ಬಾಯ್ಸ್ ಎಲ್ಲ ಫೋಟೋ ಶೂಟ್ ನಡೆಸ್ತಿದ್ದಾರೆ.
ಬಿದ್ದಿದ್ದೀರ ಹಿಂದೆ ನೋಡಿ.
ಓ ಹ್ಞೂ ಕಣಪ್ಪ, ಆಮೇಲೆ ಬಿದ್ಗಿದ್ದೀರಿ ಹುಷಾರು.
ನಿಮ್ಮ ಏನು ಹಿಂದೆ
ಏ ಮಚ್ಚ ನಿಜವಾಗ್ಲೂ ಯೂಟ್ಯೂಬ್ಗೆ ಹಾಕ್ತೀನಿ.
ಹಾಕೊಂಡೆ ಬಾರೋ.
ಫೋಟೋ ಶೂಟ್ ಮಾಡ್ತಾವ್ರ ನಮ್ಮ ಹುಡುಗರು. ಏಯ್ ಫೋಟೋಗ್ರಾಫರ್ ತೋ ಬಾಯ್ ಹೇಳೋ.
ಹಾಯ್.
ಹಾಂ ನೀನ್ ಮಚ್ಚ
ಏ ಆಯ್ ಮಾಡ್ರೋ, ಆಯ್ ಮಾಡ್ರೋ ಮಚ್ಚ, ಆಯ್ ಮಾಡ್ರೋ.
ಹಾಯ್ ಮಾಡ್ರೋ. ಹಾಯ್.
ಏ ಜೋರ್ ಮಾತ. ಆಯ್ ಯಶವಂತ್ ಶೆಟ್ಟಿ.
ಏಯ್ ನೀನ್ ಯಾಕ್ಲೆ ಬಸುಡಿ ಮಗನ ಯಶವಂತ್ ಶೆಟ್ಟಿ ಅಂತೀನಿ ನಾನ್ಲೇ? ನಾನು ಯಶವಂತ್ ಶೆಟ್ಟಿ ಅಂದ್ರೆ ನೋಡ್ರಿ ವ್ಯೂ ನೋಡ್ರಿ, ನಂದಿ ಬೆಟ್ಟಕ್ಕೆ ಬಂದು ಯಾರು ತೋರ್ಸಿರಲ್ಲ ಇದನ್ನೆಲ್ಲ, ನಾ ತೋರಿಸ್ತಾ ಇದೀವಿ ನಿಮ್ಗೆ.
ಹ್ಮ್ ನಾವು ತೋರಿಸ್ತಾ ಇದೀವಿ.
ನೋಡ್ಕೊಳ್ಳಿ, ಕಣ್ ತುಂಬಿಸ್ಕೊಳ್ಳಿ.
ಇಲ್ಲಿ ಬರ್ರಿ, ರಾಸ್ತ ಗುಡ್ಡೆ ಅದ ಇಲ್ಲಿ, ರಾಸ್ತ ಗುಡ್ಡೆ.
ಬಾರ ಬಾರ ಅಲ್ಲಿ.
ಬಿದ್ದಿದ್ದಿಲ್ಲ ಲೌಡೆ, ನೀನ್ ಮದುವೆ ಆಗಿಲ್ಲ, ಮುಂಜೆ ಆಗಿಲ್ಲ ಲೌಡೆ, ಬಾ ಒಂದನ ಆಗಿಲ್ಲ.
ಏ ಪೂಚಿ ಬಾರೋ.
ನನ್ನ ಅದೃಷ್ಟ ಚೆನ್ನಾಗಿಲ್ಲ ಅಂತ ಇಂಥ ನನ್ನ ಮಕ್ಕಳ ಜೊತೆ ಬಂದಿದ್ದೀನಿ. ನಿಮ್ಮ ನಿಮ್ಮ
ಇಲ್ಲ ಅಂದ್ರೆ ಒಂದ್ ಮಾಡ್ತಿದ್ದಿರ್ಲ ಇವನು.
ನನ್ನ ಅದೃಷ್ಟ ಚೆನ್ನಾಗಿದ್ರೆ ಗರ್ಲ್ ಫ್ರೆಂಡ್ ಜೊತೆ ಬರ್ತಾ ಇದ್ದೆ. I no girlfriend,
I no love, single, only single.
I no love, only single
ಯಾರು ನೀನ್ ಹೇಳ್ತಿದ್ಯಾ?
Non single, I am single.
only ಮಚ್ಚ, ಓನ್ಲಿ ಹ್ಯಾಂಡ್ ವರ್ಕ್.
ಏ ಸ್ಟೋರ್ನ ನೋಡ್ಲಿಕ್ಕೆ ಯಾರ ಆಕಳೆ ಮಚ್ಚ, ಆಕಳೆ ಆಗಿದ್ದಾಳೆ ಯಾಕ?
ಇಲ್ಲಿ ಬಂದ್ರು ನಮ್ಮ ಹುಡುಗ ಕೆಲ್ಸದ ಬಗ್ಗೆ ಮಾತಾಡ್ತಾವನೆ, ಕೆಲ್ಸದ ಬಗ್ಗೆ. ಮಚ್ಚ ನೀನೇನು ಮಾಡ್ತಿದ್ಯಾ?
ಏ ಏ ಲೇ, ಏ ಶರಣ ಶರಣ
ಏ
ಬಾರಲಿ.
ಇವ್ ನೋಡ್ರಿ, ಇವನು ಸೆಲ್ಫಿ ಸ್ಟಾರ್.
ಐಫೋನ್.
ಚಪ್ರಿ ಐಫೋನ್ ತಗೊಂಡ್ಬಿಟ್ಟವ್ರೆ ಇಬ್ರು. ಮಚ್ಚ ನಿಜ ನಾನು ಶೂಟ್ ಮಾಡ್ತಾ ಇದೀನಿ ಕಣೋ.
ಆ ಶರಣ ನೋಡ್ತಾ ಇದೀವಿ.
ಶರಣ ಶರಣ.
ಒಳ್ಳ
ನೋಡ್ರಿ ನೋಡ್ರಿ ಏನೇನ್ ಮಾಡಕತ್ತಿರ್ಲಿ ಬೋಸುಡಿ ಮಕ್ಳ. ಪಾಪ ಅವ್ನ ಆರಾಮಾಗಿ ಹುಚ್ಚ ಒಯ್ಯಕ್ಕೂ ಬಿಡಲ್ರಲ್ಲೋ. ಲೋ ಶರಣ, ಬೆಂಗಳೂರಿಂದ ಇದಕ್ ಬಂದೇನ ಹುಚ್ಚ ಒಯ್ಯಕ್ಕೆ ನಂದಿ ಬೆಟ್ಟಕ್ಕೆ. ಅಯ್ಯೋ ಓಹೋ ಏನ್
ಎಷ್ಟೆಲ್ಲ ಮಗ.
ಇನ್ಯಾರು ಮಚ್ಚ ಅವನು?
ಯಾರ ನೋಡೋಣ.
ನೋಡಿ ಗೈಸ್, ನಮ್ಮ ರಾಜುಗೆ ಅವ್ರ ಅಪ್ಪ ಅಮ್ಮ ಹೆಸರು ಇಟ್ಟಿರೋದು ಬಂದ್ಬಿಟ್ಟು ರಾಜು ಅಂತ, ನಾವು ಕರೆಯೋದು ಗಾಂಡು ರಾಜು ಅಂತ. ನೀವೇನಂತ ಕರಿತೀರಾ ಕಮೆಂಟ್ಸ್ ಮಾಡ್ರಿ. ಕಮೆಂಟ್ ಸೆಕ್ಷನ್ ಎಲ್ಲ ನಿಮ್ಮದೇ. ಅವನಿಗೆ ದೆಂಗಪ್ಪ ಇಲ್ಲ, ನನಗೆ ದೆಂಗ್ ಬಿಟ್ಟಿರ ಆಮೇಲೆ ಕಮೆಂಟಲ್ಲಿ.
ಹಾಯ್
ಮತ್ತೆ ಕರೆಕ್ಟಾಗಿ ನಿಮ್ಮ ಪೇಸ್ ತೋರ್ಸೋ, ಕಮೆಂಟ್ ಮಾಡ್ಬೇಕಲ್ಲ ಅವರು. ನೋಡ್ರಿ ಹೆಂಗ ಅವ್ನು ನಮ್ಮ ಹುಡುಗ ಚಿನ್ನ ಇದ್ದಂಗೆ, ಬೋಸುಡಿ ಮಗ ಆದ್ರೆ ತಗಡಾಗ್ಬಿಟ್ಟಾನೆ. ನಾನು ನೋಡ್ರಿ, ನಾ ಒಂಥರ ಬ್ಲ್ಯಾಕ್ ಏನೋ ಬ್ಲ್ಯಾಕ್ ಡ್ರ್ಯಾಗನ್ ಅಲ್ಲ, ಬ್ಲ್ಯಾಕ್ ಡೈಮಂಡ್ ಇದ್ದಂಗೆ.
ಶರಣ ಹುಚ್ಚು ಜಾಗದಲ್ಲಿ ತೆಗ್ಸಿದ್ದಲ್ಲ. ಬ್ಲಾಕ್ ಡ್ರ್ಯಾಗನ್. ಆ ಕಡೆ ಬ್ಲಾಕ್ ನಲ್ಲ, ಈ ಕಡೆ ವೈಟ್ ಅಲ್ಲ, ನಡುಕ ಬಿಟ್ಟಾನ.
ಅಯ್ಯೋ, ನಮ್ಮ ಜೊತೆ ಇನ್ನೊಬ್ಬ ಇರ್ಬೇಕಾಗಿತ್ತು, ಅವನು ಕಾಲೇಜ್ಗೆ ಹೋಗ್ಬಿಟ್ಟವನೇ. ಅವನ ಹೆಸರೇನು ಮಚ್ಚ?
ಹಾ, ಮನೋಜ್ ಕುಮಾರ್ ಪಾಂಡೆ, ಮನೋಜ್ ಕುಮಾರ್ ಪಾಂಡೆ ಪತ್ತರ್, ಮನೋಜ್ ಕುಮಾರ್ ಪತ್ತರ್.
ಮನೋಜ. ಅವನ ಹೆಸರು ಪತ್ತರ್, ಮನೋಜ್ ಪತ್ತರು. ಹಾ, ಹುಬ್ಬಳ್ಳಿ ಹುಲಿ ಗಾಂಡು.
ಅಯ್ಯೋ, ಗುಲ್ಬರ್ಗಾ ಹುಲಿ ಆ ಕಡೆ ಇದನ್ನಲ್ಲ ಇದನ್ನಲ್ಲ ಬುದ್ಧ ಏನೋ ಮಿಸ್ ಆಯ್ತು.
ಹಾ,
ಏ, ಮನೋಜನ್ ಬಗ್ಗೆ ಏನಾರು ಒಂದೆರಡು ಮಾತು ಪ್ರೀತಿಯಿಂದ ಮಚ್ಚ.
ಅವ್ನು ಕೇಳು, ಅವ್ನ್ ಗೊತ್ತು.
ಮನೋಜನ್ ಬಗ್ಗೆ ಏನಾರು ಒಂದೆರಡು ಮಾತು ಪ್ರೀತಿಯಿಂದ.
ಮನೋಜ್ ಬಗ್ಗೆ ಹೇಳಲ್ಲ ಅವಿ.
ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾ ಇರ್ತಾನೆ.
ಹಾ
ಪ್ರೀತಿಯಿಂದ ಎರಡು
ಹಾ
ಹಾ ಪ್ರೀತಿ.
ಮಾತು ಮನೋಜನ್ ಬಗ್ಗೆ
ಹಾ ಹಾ.
ಹಾ, ಶಾರ್ಟನು ಬರಲ್ಲ.
ಏನಿಲ್ಲ.
ಶರಣ, ನೀವೇನ್ ಹೇಳ್ತೀರಾ?
ನೀನ್ ಹೇಳ.
ಇವನ್ ಐಫೋನ್ ತಗೊಂಡ್ರಂತೂ ಹುಚ್ಚ ಆಗ್ಬಿಟ್ಟವನೆ.
ಹಾ, ಆ
ಹಾ ಹಾ, I am vlogger.
ಏ ಬರಲ್ಲ. Like
phone ತೆಗಿಯಲ್ಲ, ಫೋನ್ ಕೆಳಗಡೆ ಇರಲ್ಲ, ಮುಖ ಕಾಣಿಸಲ್ಲ.
ಹಾ, ಫೋನ್ ಕೆಳಗಡೆ.
ಏ ಬೆಳಗ್ಗೆ ಬರ್ತೀಯಲ್ಲ
ನೀನೇನು ಹೇಳ್ದೆ?
ಎಲ್ಲ
ಫೋನ್ ಕೆಳಗಡೆ ಇಡು ಅಂದೆ, ನಾನು ಹಿಡ್ದೆ.
ಕರೆಕ್ಟಾಗಿ ಬಂದಿಲ್ಲಪ್ಪ ಇದು.
ಏ
ಏ
ನೀನ್ ತೆಗಿ.
ಥು, ಯಾವನ್ಲೇ ಅವನು ಫೋಟೋಗ್ರಾಫರ್ ಬೋಸಡಿ.
ಯೂಟ್ಯೂಬಿಗೆ ಹಾಕಿದ್ದೆ ನೀನು.
ಏ, ಇದನ್ನೆಲ್ಲ ನಿಜ ಯೂಟ್ಯೂಬ್ ಹಾಕ್ತೀನಿ ಕಟ್ರೋ.
ಶಾರ್ಟ್ ತರಿ.
ಏನಂದ್ರೆ ಬೋಸುಡಿ ಮಗನೇ?
ಏನಿಲ್ಲ ಮಚ್ಚ, ನೀನ್ ನನ್ನ ಜೀವ ಕಣ ಮಚ್ಚ.
ಹಾಂ, ಹಂಗಿರ್ಲಿ ಮಗನೇ ಮಾತು.
ಬರಲ್ಲ.
ಇವಾಗ ನಾವು ಗುಹೆಯಿಂದ ಹೊರಗಡೆ ಹೋಗ್ತಾ ಇದೀವಿ.
ಇಟ್ಕೊಳ್ಳೇನಾ ಫೋಟೋ?
ಹಾಂ, ಏ ಫೋಟೋ ಬೇಡ ನನಗೆ.
ಇಲ್ಲಿ ಮೂರ್ ಜನ ಕುತ್ಕೊಳ್ಳೋಣ ಬರಲ್ಲ, ತಕೊಳ್ಳಲ್ಲ ಮಸ್ತ.
ನಾನು ಆಲ್ರೆಡಿ ಜನರಲ್ ಮನ್ಸಿಗೆ ಗೆದ್ಬಿಟ್ಟಿದ್ದೀನಿ ನಾನು, ಬೇಡ ನನಗೆ ಫೋಟೋ.
ಯಾರು ನೀನಾ?
ಓ,
ಒಬ್ಬೊಬ್ಬ ಒಂದರ ವ್ಯೂ ತೋರ್ಸಪ್ಪ.
ಏನು ವ್ಯೂ ತೋರ್ಸಪ್ಪ?
ಹ್ಮ್, ಜನ
ಏ ನೋಡ್ಲೆ ಬೋಸುಡಿ ಮಗನೇ ಹೆಂಗೈತ್ ವ್ಯೂ ಅಲ್ಲಿ. ನೋಡ್ರಿ ಗೈಸ್ ವ್ಯೂ ಅಂತೆ.
ವ್ಯೂ ಚೆನ್ನಾಗಿ ಬರಲ್ಲ, ವ್ಯೂ ಅಂತ ಗಾಂಡು ನನ್ನ ಮಗ ಅವನು.
ವ್ಯೂ ಒಂದ್ ಏನ್ ತೋರ್ಸ?
ಅದು ಫಾಲೋವರ್ಸ್ ಅಂತಾರ್ಲೇ ಬೋಸುಡಿ ಮಗನ.
ಫಾಲೋವರ್ಸ್ ಅಲ್ಲ ಅದು, ಫಾಲೋವರ್ಸ್.
ಓ ಬಡಣ, ನಮ್ಗೆ ಇಂಗ್ಲೀಷ್ ಬರಲ್ಲ.
ಏ ಯಾವನ್ಲೇ ನಿನ್ಗೆ ಇಂಗ್ಲೀಷ್ ಮೇಸ್ಟ್ರು?
ಹೂವನಾ ಹೂವನಾ ಫ್ಲವರ್ಸ್ ಅದ.
ಫ್ಲವರ್ಸ್ ಅಲ್ಲಲ್ಲಿ ಅದು ಬೇರೆ.
ಹಾಂ, ಇನ್ನೇನು ಮತ್ತೆ ನೋಡ್ರಿ ಶರಣವ್ರೆ, ನಮ್ಮ ಐಫೋನ್ ತೋರಿಸ್ರಿ ನಿಮ್ಮದು. ಹಾಂ, ಎಷ್ಟು ಕೊಟ್ರಿ?
45.
45,000 ಕೊಟ್ಟು ಐಫೋನ್ ತಗೊಂಡವನೆ. ಆದರೆ ಜೊತೆಲಿ ಗರ್ಲ್ ಫ್ರೆಂಡ್ ಇಲ್ಲ, ಏನಕ್ಕೆ ವೇಸ್ಟು.
ಆದ್ರೆ ಅದು
ಮೊನ್ನೆ ತಾನೇ ಮದುವೆ ಮಾಡ್ಬಿಟ್ಟವನೆ ಗರ್ಲ್ ಫ್ರೆಂಡ್ಗೆ. ಪಾಪ ನೊಂದ ಬಂದ.
ಮದುವೆಗೆ ಹೋಗಿ ಊಟ ಮಾಡಿ ಬಂದ ನನ್ನ ಮಗ ಇವನು. ಇವನ್
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನು ಮೋಸ ಮಾಡಿದ್ದೆ, ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ?
ಏ ಅದೆಲ್ಲ ಕಟ್ ಮಾಡಲ್ಲ.
ಲವರ್ ಮದುವೆ ಊಟ ಮಾಡಿ ಬಂದ ಇವನು.
ಮಚ್ಚ ಕಟ್ ಮಾಡೋನಲ್ಲೇ
ಎಲ್ಲ ನೋಡಿ
ಬಿಡ್ರ, ಇದನ್ನೆಲ್ಲ ಕಟ್ ಮಾಡಲ್ಲ ನಾನು, ಹಂಗೆ ಹಂಗೆ ಹಾಕ್ತೀನಿ.
ಬರುತ್ತೆ.
ಇವಾಗ ಕಂಟಿನ್ಯೂ ಆಗುತ್ತೆ ವ್ಲಾಗ್, ನಾ ನೋಡ್ತಾ ಇರ್ರಿ ಹಂಗೆ.
ನೀವು ನಮ್ಮ ವೀಕ್ಷಕರಿಗೆ
ನಿಮ್ಮ ಪ್ರೀತಿಯ
ನಿಮ್ಮ ಪ್ರೀತಿಯ ಯಶವಂತ್ ಶೆಟ್ಟಿ ಹ್ಯಾಂಡ್ ರಾಜು ಬೋಸುಡಿಕೆ.
ಅಂಡ್ ರಾಜು. ಏ ಇಲ್ಲಿ ಬರಲ್ಲ, ಇಲ್ಲಿ ತಕೊಂಡ್ ಬರಲ್ಲ.
ಹಾ ಬರ್ರಿ ಬರ್ರಿ, ಹಾ ಬೇಗ ಬರ್ರ ಬರೋ, ಎಕ್ಸಿಟ್ ಆಗ ಬರ್ರೋ, ಗುಹೆ ತೋರಿಸ್ಬಿಟ್ಟು ಬರೋ.
ಹಾಂ, ಫೋಟೋ ತೆಗೀರೋ ತೆಗೀರೋ ತೆಗೀರೋ, ಫೋಟೋ ತೆಗೀರೋ. ನಮ್ಮ ಹುಡುಗ ಫೋಟೋ ತೆಗಿತಾವನೆ.
ಹತ್ರ ಬರೋ ಕಾಣಿಸಲ್ಲ.
ಹಾಂ ಹಾಂ ಹಾಂ, ಫೋಟೋ ಫೋಟೋ ಫೋಟೋ.
ಬರ್ರ ಇಲ್ಲಿ, ಇಲ್ಲ ಬಂದು ನಿಂತ್ಕೊ, ಇಲ್ಲ ಬಂದು ನಿಂತ್ಕೊಂಡು ಎಷ್ಟೊತ್ತು ಇಲ್ಲಿ ಬರಲ್ಲ, ಕಾಣಿಸಲ್ಲ.
ಏ ಇಲ್ಲೇ ಚೆನ್ನಾಗಿ ಬರುತ್ತೆ ತೆಗಿಯೋ.
ಈ ಕಡೆ ಲಾಸ್ಟ್
ಹಾ.
ಇವಾಗ ನಮ್ಮ ಹುಡುಗರು ಫೋಟೋ ಶೂಟ್ ಮಾಡ್ತಾವ್ರೆ, ಸೆಲ್ಫಿ. ಹಾಂ, ರೀ ರೀ ಗಾಯ್ಸ್.
ಏಯ್ ಮಗ ಮಾಡಲೇ ಹೆಂಗೆ ಹೇಳು.
ಎಲ್ಲ ತರ್ಸ
ಅದೇ ಹೆಂಗ್ ತೆಗ್ದಿರ್ತಾನ.
ಬಂದಿದೆ.
ಹಾಂ, ಚೆನ್ನಾಗಿ ಬಂತ ಮಚ್ಚ. ತೋರ್ಸು ತೋರ್ಸು ತೋರ್ಸು, ಐಫೋನಲ್ಲಿ ಹೆಂಗೆ ಬಂದ ಫೋಟೋ. ರೀ ಗಾಯ್ಸ್.
ನಂದು ಚೆನ್ನಾಗಿ ಬಂದಿಲ್ಲ.
ಓ ಏಯ್
ಓಹೋ, ನಾನಂತೂ ಎಬ್ಬಲು ಎಬ್ಬಲು.
ಅಬುಲೆ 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 ಅಬುಲೆ.
ಇವಾಗ ಹೋಗ್ತಾ ಇದೀವಿ ನಾವು ಹೊರಗಡೆ. ನಮ್ಮ ಇವಾಗ ನಂದಿ ಬೆಟ್ಟದ ಮೇಲ್ಗಡೆ ಹೋಗಿ ನಮ್ಮ ಪ್ರೇಕ್ಷಕರನ್ನ ಮಾತಾಡ್ಸೋಣ ಒಂದ್ಸಲ.
ಹಾ, ಹೆಂಗ್ ಅನ್ಸಿದೆ, ಹೆಂಗ್ ಫೀಲ್ ಆಗಿದೆ? ನಂದಿ ಬೆಟ್ಟ ಅಂದ್ರೆ ಏನು ನಿಮ್ಮ ಮನ್ಸಲ್ಲಿ?
ಹಾಂ, ನಂದಿ ಬೆಟ್ಟದ ಬಗ್ಗೆ ಒಂದೆರಡು ಮಾತಾಡ್ರಿ ಅಭಿ ಅವರೇ.
ನಂದಿ ಬೆಟ್ಟ ಅಂದ್ರೆ ಒಂದು ಲವ್ ಸ್ಪಾಟ್ ಅಂಡ್
ಹಾಂ, ಓಕೆ
ಪದೇ ಪ್ರೇಮಿಗಳಿಗೆ
ಆಟ ಆಡಕ್ಕೆ.
ಚಂಗಾಟ ಆಡಕ್ಕೆ ಬಹಳ
ಆ ಪದ ಇದೆಯಲ್ಲ, ಆ ಪದ ಅಲ್ಲಾಡ್ಸಕ್ಕೆ ಚಂದ ಇದೆ.
ಓಕೆ. ಓ ಆ ಪದೇ, ಓಕೆ ಓಕೆ ಓಕೆ, ಸರಿ ಸರಿ. ಆಮೇಲೆ ಚರಣ್ ಅವರೇ, ನೀವೇನು ಹೇಳ್ತೀರಾ?
ರಾಜು ಚಂಗಾಟ ಆಡಕ್ಕೆ ಒಬ್ಬ.
ಪದ ಯಾರು ಚೂಸ್ ಮಾಡಿದ್ದು ಹೇಳಿದ್ರೆ?
ಹಾ, ನನ್ನ ಪದೇ ಇದು ಎಲ್ಲ ಆಲ್ರೌಂಡ್ ನಂದೇ ಪದೇ.
ನಿನ್ ಪದ ಯಾರು ಚೂಸ್ ಮಾಡಿದ್ದು?
ಯಾವುದು?
ಫಸ್ಟ್ ಇದು ಲೊಟೇಟ್ ಮಾಡ್ಕೊ.
ಏನು ಇವ್ರ ಅಪ್ಪ ದುಡ್ಡು ಕೊಟ್ಟು ತಗೋಬಿಟ್ಟಿರೋ ನಂದಿ ಬೆಟ್ಟ ಹೇಳ್ದಂಗೆ ಹೇಳ್ತಾವ ನೀವು ನೋವುನ.
ನಮ್ಮ ಅಪ್ಪ ತೋಲಿ, ನಮ್ಮ ಅಪ್ಪ ತೋಲಿ, ಯಾವ್ದು ಬೇಕು? ಒಟ್ಟು ಪದೇ ಸಿಕ್ಕರೆ ಸಾಕು.
ಸಾಕಪ್ಪ ಅಂತ ಅಲ್ಲಾಡ್ಸಕ್ಕೆ.
ಯಾವ ಗಿಡ ಯಾಕೆ ಇದೆ ಇಲ್ಲೇ ಸಾಕು.
ಸುಸ್ತಾಗ್ತದೆ, ನೋವಿದೆ, ಆಕ್ರೋಶವಿದೆ, ಇಂಥ ನನ್ನ ಮಕ್ಕಳ ಜೊತೆ ನಾನು ಬಂದ್ಬಿಟ್ಟಿದ್ದೀನಿ ಅಂತ.
ಮಗ ಮಗ.
ಹಾ ಹಾ, ಇದು ಬೇಕು ಇದು ಬೇಕು ನಮ್ಮ ಕಂಟೆಂಟ್ ಅಂದ್ರೆ ಇದು.
ಇದು ಬೇಕಾ?
ತೋರ್ಸ ಇನ್ನೊಂದ್ಸಲ ಶರಣ. ಏ ತೋರ್ಸ್ಲೇ. ಏನೇನ್ ಮಾಡತ್ತಿರ್ಲೇ ಬಸುಡಿ ಮಕ್ಕಳ ನೀವು. ಏ ರಾಜು ಬರ ಇಲ್ಲಿ, ಬಾ ಮಚ್ಚ, ಬಾ ಮಚ್ಚ.
ಆ ಥರ ಎಲ್ಲ ಮಾತಾಡ್ಬೇಡ.
ಏನು ಯಾವ ಥರ ಏನು ಅದೇ ತುಣ್ಣೆ ಉಣ್ಣು ಅನ್ನೋ ಥರ ಮಾತಾಡ್ಬಾರ್ದಾ? ಸರಿ ಬಿಡು ಮಚ್ಚ, ಮಾತಾಡೋದು ಬೇಡ.
ಹಾ, ಮಾತಾಡ್ಬೇಡ. ಹಾ
ಇವಾಗ ನಾನು ಇನ್ನೊಂದು ಡಿಸಿಷನ್ ಬಂದ್ಬಿಡೋಣ, ಇಬ್ರು ಕೆಟ್ಟ ಮಾತಾಡೋದು ಬಿಟ್ಬಿಡೋಣ.
ಹಾ ಹೇಳು.
ಏನಂತೀರ?
ಹಾ, ಓಕೆ ಡನ್.
ಅಡ್ಸಿಕೆ ಮಗನೇ ಹೇಳೋದು ಕೇಳಲಿ.
ಹಾ
ನಾವು ಸಪಾತ ಮಾಡ್ತಾ ಇದೀವಿ ನಮ್ಮ ಫಾಲೋವರ್ಸ್.
ಹಾ, ಶರಣ್ ಮೇಲೆ ಆಣೆ ಮಾಡ್ತಾ ಇದೀವಿ ಇವತ್ತಿಂದ, ಈ ಕ್ಷಣದಿಂದ, ಈ ಗಳಿಗೆದಿಂದ ಕೆಟ್ಟ ಮಾತು, ಕೆಟ್ಟ ಪದ, ಕೆಟ್ಟ ವರ್ಡ್ಸ್ ಬಾಯಿಂದ ಬಂದ್ರೆ ಶರಣ್ ಎಲ್ತಿಂದ ಮುಖ ಹೋಗುದ್ ಬಿಡ್ರಿ,
ಶರಣ ತುಣ್ಣೆ ಮೇಲೆ ಶರಣ ಜಾಸ್ತಿ ಮಾಡ ಆಯ್ತಾ?
ತಿಕ್ಕ ಹೊಡೆದ್ ಬಿಡ್ರಿ.
ನಾವಿನ್ಮೇಲೆ ಕೆಟ್ಟ ಮಾತು ಮಾತಾಡ್ತೀವಿ, ಆದ್ರೆ ನೀವು ಸ್ವಲ್ಪ ಕಿವಿ ಮುಚ್ಕೊಳ್ರಿ ಅಷ್ಟೇ.
ಹಾ, ಕಿವಿ ಮುಚ್ಕೊಳ್ಳ ಅಷ್ಟೇ. ಬೇಕಾದ್ರೆ ಶರಣನ್ ಜೊತೆ ಕಮೆಂಟ್ ಮಾಡಿ. ಶರಣ್ ಕುಮಾರ್ ID Appu ಮುಂದೆ.
ಅಪ್ಪು ಶರಣಪ್ಪ ID ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ.
ಹಾ, ಶರಣ್ ಅಪ್ಪು. ಹಾ ಹಾ, ಇದು ಡಿಪ್ರೆಷನ್ ಆಯ್ತು, ಅದೇನೋ
ಡಿಸ್ಕ್ರಿಪ್ಷನ್ ಏನದು ಅದೇ ನಿನಗೂ ಗೊತ್ತಿಲ್ಲ ಬಿಡು ಮಚ್ಚ, ಇಂಗ್ಲೀಷ್ ಎಲ್ಲ ಬರಲ್ಲ ನಮಗೆ.
ಡಿಸ್ಪ್ರೆಷನ್
ಡಿಪ್ರೆಷನ್ಗೆ ಹೋಗ್ಬಿಟ್ಟವನ್ ಪಾಪ. ಹಾಂ
ಡಿಪ್ರೆಷನ್ ಅಲ್ಲೇ ಅದು, ಡಿಸ್ಪ್ರೆಷನ್ ಅಲ್ಲೇ ಅದು.
ನೋಡ್ರಿ ಕಾವ್ಯಕ್ಕ, ನಿಮ್ಮ ಅಭಿಗೆ ಸ್ವಲ್ಪ ಮಕ್ಕೋಗಿರಿ, ಕ್ಲಾಸ್ ತಗೊಳ್ರಿ.
ಕಾಮುಕ, ಅಭಿ ಕಾಮುಕ.
ಮಚ್ಚ ಇನ್ನೊಂದ್ಸಲ ರಿಪೀಟ್ ರಿಪೀಟ್ ಪ್ಲೀಸ್ ಡಾ. ಹೇ ಡೋಡ್ ರಿಪೀಟ್ ರಿಪೀಟಾ. ಇವಾಗ
ಏ ಚಾರ್ಜ್ ಬಂದ್.
ನೆಕ್ಸ್ಟ್ ವ್ಲಾಗ್ ನೋಡ್ತಾ ಇರಿ.
ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಹಿಂಗೆ ಮೇಲ್ಗಡೆ ಹೋಗ್ಬಿಟ್ಟು ನಮ್ಮ ಪ್ರೇಕ್ಷಕರನ್ನ ಮಾತಾಡ್ಸೋಣ. ಸುಸ್ತಾಗೋಯ್ತು ಗೈಸ್, ಮ್ಯಾಲ್ ಬಂದು ಸುಸ್ತಾಗೋಯ್ತು, ರೆಸ್ಟ್ ಮಾಡ್ತಾ ಇದೀವಿ ಈಗ. ಅಯ್ಯಪ್ಪ, ಜಾಸ್ತಿ ದಪ್ಪ ಆಗಕ್ಕೆ ಹೋಗ್ಬೇಡ್ರಿ, ನಂತರ ಜಾಸ್ತಿ ಸುಸ್ತಾಗತ್ತೆ. ಇವ್ರು ನೋಡ್ರಿ
ಇಲ್ಲೇ ಫುಲ್ ಕುಂತಲೇ ಹೊಡಿತಾರೆ ಅಲ್ಲಿ.
ಮಚ್ಚಾ, ಹೇಳು.
ಇನ್ನು ಹಿಂಗೆ ತಿರ್ಸ ಕ್ಯಾಮ್ರಾ, ಹಿಂಗೆ ಹಿಂಗೆ ಉಲ್ಟಾ ತಿರ್ಸು.
ಯಾರಿಗೆ? ರಾಜು ನೋಡ್ರಿ, ರಾಜು.
ಹಿಂಗೆ ತಿರ್ಸ, ಹಿಂಗೆ ಹಿಂಗೆ ಪಟ್ಟದ ಹಿಂಗೆ ತಿರ್ಸ, ರಜನಿಕಾಂತ್ ತರ ಹಿಂಗೆ ಹಿಂಗೆ ಹಿಡಿದು.
ಹೈ
ಅವ್ನು ತಿರ್ಸಿದ್ನಲ್ಲ ಅವನು.
ಹಿಂಕ
ಅಮ್ಮ ಒಂದ್ರ ಸಿಟ್ಟು ಹೋಯ್ತವಲ್ಲ ಹಂಗೆ.
ಅಯ್ಯಪ್ಪ, ಇವನು ಶರಣ ನಡಗ್ತಾವನ್ ಹೋಗ ಅವನ್ ಮುಂದೆ ಹೋಗ್ಬಿಟ್ಟು. ನನಗೆ ಗೊತ್ತಾಗೋಯ್ತು, 100 ರೂಪಾಯಿ 200 ರೂಪಾಯಿ ಇಸ್ಕ ಕಳಿಸ್ತಾರೆ ಅಂತ ನಾನು ಸುಮ್ಮನೆ ನಿಂತಿದ್ದೀನಿ. ಇವನು ಸರ್ ಲೋಕಲ್ ಸರ್ ಅಂತ
ಲೋಕಲ್ ಆದ್ರೆ ನಿನ್ನ ಬಿಟ್ಬಿಡ್ತಾರಂತ.
ಅವನೇನು ಹೇಳ್ದ ಹೇಳು, ನಾನು ಲೋಕಲ್ ಹೇಳಪ್ಪ.
ಮಚ್ಚ ಹೇಳ್ದಲ್ಲ,
ಅಯ್ಯೋ, ರಾಜು ಆಗಿರ್ಬೇಕಾಗಿತ್ತು.
ಏ ರಾಜ ಚೆನ್ನಾಗಿ ಮಾತಾಡ್ತಾನೆ. ಇಲ್ಲ ಸರ್, ಇರೋದು ಅಷ್ಟೇ, ಹಿಂಗೆ ಹಿಂಗೆ ಏನೋ ಗೊತ್ತಿಲ್ಲ, ಬಂದ್ಬಿಡಿ ಫಸ್ಟ್ ಟೈಮ್ ಬಂದ್ಬಿಟ್ಟು ಹಂಗೆ ಹಿಂಗೆ ಅಂತಾನೆ.
ಮೊನ್ನೆ ಅವತ್ತು ಹಂಗೆ ಮಾಡಿದ್ದ.
ಹಂಗೆ ಮಾತಾಡ್ದೆ ಮಚ್ಚಲು.
ಯಾವತ್ ಮಚ್ಚ?
ನಿನ್ನೆ ಹೋಗಿದ್ನಲ್ಲ ಅಲ್ಲಿ, ರಾಂಗ್ ರೂಟ್ ತೋರ್ಸ್ಬಿಟ್ಟ ಮ್ಯಾಪು.
ಹಾ ಹಾ ಹಾ
ಹಂಗೆ ಅಲ್ಲೇ ಐತೆ ರೂಟ್, ಪಕ್ಕದಲ್ಲೇ ಇದ್ದಾನೆ.
ಹಾ.
ತಗೊಂಡಪ್ಪ ಹಾಕೊಂಡ್ಬಿಟ್ಟ. ಬಾಯಿಲಿಂದ DL ತಗೊಂಬ ಅಂದ.
ಆಮೇಲೆ DL ಕೊಟ್ರಾ?
DL ಇಲ್ಲ. ಕೊಟ್ಟೆ, ನೋಡ್ದ.
ಹಾ.
ನಿನ್ನೆ ಅಂದ, ಹ್ಞೂ ನಂದೇ ಅಂದೆ. ಫೋಟೋ ಐತಲ್ಲೇ, ಕಾಣ್ತಾಗಲ್ಲ ಅವ್ನು ಎಷ್ಟು.
ಅಲ್ಲ ನೀನು
1000 ಫೈನ್ ಹಾಕ್ತಾ ಮೇಲೆ ರಾಂಗ್ ರೂಟ್ ಬಂದೆ ಅಂದ್ಬಿಟ್ಟು.
1000 ಕೊಟ್ಟ?
ಇಲ್ಲ ಇಲ್ಲ ಇಲ್ಲ, ಕೊಟ್ಟಿಲ್ಲ ಏನು, 1 ರೂಪಾಯಿ ಕೊಟ್ಟಿಲ್ಲ.
1 ರೂಪಾಯಿ ಕೊಟ್ಟಿಲ್ಲ. ಆಮೇಲೆ ಬಿಟ್ಬಿಟ್ಟ ಅವನೇನೆ.
ಅಲ್ಲ, ರಾಜು ನೋಡಿದ್ರೆ ಯಾವಾಗ ನೋಡ್ರು ಡ್ರಿಂಕ್ ಅಂಡ್ ಡ್ರೈವ್ ಮಾಡೋ ಥರನೇ ಇರ್ತಾನೆ, ಅದಕ್ಕೆ ಹಿಡಿದ್ಬಿಟ್ಟವನೆ.
ಆಯ್ತು, ಮುಗಿತೀನಿ, ಎಲ್ಲ ಸಿಕ್ಕ ಟ್ರಾಫಿಕ್.
ಮಚ್ಚ ಮಸ್ತ ಮಾತಾಡ್ತಾನೆ. ಸರ್ ಗೊತ್ತಿಲ್ಲ ನೋಡಿ ಸರ್, ಗೊತ್ತಿಲ್ಲ ಬರ್ತಿದ್ದಿಲ್ಲ, ಇಲ್ಲ ಇಂಟರ್ವ್ಯೂ ಹೋಗ್ತಿದ್ದು ಸರ್, ಹಂಗೆ ಹಿಂಗೆ ಅಂದ್ಬಿಟ್ಟು ಪುಂಜ.
ಇವಾಗ ಬರ್ಬೇಕಾದ್ರೆ ನಾನ್ ಗಾಡಿ ಓಡಿಸಿದ್ರೆ ಹಿಡಿತಾ ಇರ್ಲಿಲ್ಲ ಅವನು.
ನಮಗೆ ಕರೆಕ್ಟ್ ಟೈಮ್ ಸಿಗ್ತಾ ನಮಗೆ ಅಂತ
ತಿಂತಾನೆ.
ಏನೋ ಬರ್ಬೇಕಾಗಿದ್ರೆ ನಾನ್ ಗಾಡಿ ಓಡಿಸಿದ್ರೆ ಹಿಡಿತಾ ಇರ್ಲಿಲ್ಲ.
ಟೈಮಲ್ಲಿ ಗಾಬರಿ ಆಗ್ತೀವಿ ನಾವು.
ಅವನ್ ಚರಣ ಗಾಡಿ ಓಡಿಸ್ತಾ ಇದ್ದಾನೆ, ಯಾವನೋ ಬಂದ ಪೆದ ಮಗ,
ಕರೆಕ್ಟಾಗಿ
ಅದಕ್ಕೆ ಹಾಕೊಂಡ್ಬಿಟ್ಟ ಅವನು. ಪಾಪ ಅನ್ಯಾಯವಾಗಿ ಟೀಗ್ ಅಂತ ಇಟ್ಕೊಂಡಿದ್ ಕಾಸ ಕೊಟ್ಟಲ್ಲ. ಲೋ.
ಅಷ್ಟೇ.